ಲಿಫ್ಟ್ ಬೀಳದಿಲ್ಲ ಸಾಕು. ಫಸ್ಟ್ ಟೈಮ್ ಪಂಚರ್ ಮಾಡ್ಲಿಕ್ಕೆ ಬಂದದ್ದು, ಇಲ್ಲದೆ ನನ್ನ ಹಸ್ಬೆಂಡೇ ಮಾಡುದು. ನಂಗೆಂತೂ ಗಂಧಗಾಳಿ ಅರ್ಥ ಆಪುಜಿ.
ನಾನು ಒಳ್ಳೆ ಪೆಟ್ರೋಲ್ ಪಂಪ್ ಅಲ್ಲಿ ಇದ್ದೇನೆ.
ಪೆಟ್ರೋಲ್ ಪಂಪ್ ಅಲ್ಲ ಮಗ, ಇದು ಟೈರ್ದ ಅಂಗಡಿ ಆಯ್ತಾ?
ಹಲೋ.
ಕೂಗ್ತಾರ ಎಂತ ಮಗ ನೀನು ಆಡ. ನಮ್ಮದು break dance, morning break dance friends.
ಬೇರೆ ಭೂತವ ರಾತ್ರಿ ಮೇಲೆ ತೋರಿಸಿ ಅಲ್ಕಿ ಬೀಳ್ತಿದ್ದೆ.
ಮಗ ಖಾಲಿ ಹಾಕಿದ್ರೆ ಸಾಕು, ಗೋಡೆಗೆ ಬೇಡ. ಅವರು ಬಿಲ್ಡಿಂಗ್ ಕಟ್ಟುವಾಗ ಸರಿ ನೀರು ಹಾಕಿದ್ದಾರೆ. ಥ್ರೋಬಾಲ್ ಆಡ್ತಿದ್ಯಾ?
Nice. Congratulations for completing 1 years.
ಬೀಳ್ತಾರಂತ ಹೆದರ್ಬಾರ್ದು ನೋಡ. ಅದು ಅಣ್ಣ ಎಷ್ಟು ಪ್ರಾಕ್ಟೀಸ್ ಮಾಡ್ತಿದ್ದಾರೆ ಆಗದಿಂದ. Practice makes a man perfect. ನಮಸ್ಕಾರ ಎಲ್ಲರಿಗೂ, ನನ್ನ ಹೆಸರು Sharon Kunder. Welcome back to my channel. ಬೆಳಿಗ್ಗೆ 7:30 ಆಗಿದೆ. ಕಿಯಾರನ್ನು ಸ್ಕೂಲ್ಗೆ ಡ್ರಾಪ್ ಮಾಡಲಿಕ್ಕೆ ಬಂದಿದ್ದೇನೆ. ಬೆಳಿಗ್ಗೆ ಬೆಳಿಗ್ಗೆ ನಮ್ಮ ಡಿಸ್ಕೋ ಡಾನ್ಸ್ ನೀವೇ ನೋಡಿ. ಕೂಗ್ತಾರ ಎಂತ ಮಗ ನೀನು ಆಡ. ಈಚೆ ಬಾ, ಈಚೆ ಬಾ. ಎಲ್ಲಿ ಆಚೆ ಹೋಗ್ತಿದ್ದಿ? ಚಟ್ಟಿ ಹತ್ರ ಈಚೆ ಬಾ. ಲೇಟ್ ಆಯ್ತು ಬಾ. ಅಯ್ಯಯ್ಯಯ್ಯ, ಒಪ್ಪದೆ ಹೋಗು, ರನ್ ಮಾಡಿ ಹೋಗು ನೋಡು. ಎಲ್ಲ ಸಹ ಕ್ಲಾಪ್ ಮಾಡ್ತಾರೆ. ಏ ಹಲೋ ಹಲೋ ಹಲೋ, ಕಿಯಾರ ಕಿಯಾರ, ಈ ಸೈಡ್ ಬಾ. ಕಿಯಾರ ಪ್ಲೀಸ್, ಲೇಟ್ ಆಯಿತು ಬಾ. ಬಾ ಮಗ, ಗುಡ್ ಗರ್ಲ್ ಅಲ್ಲ ನೀನು. ಎಲ್ಲ ಬೇಬೀಸ್ ಕ್ರೈ ಮಾಡ್ತಾರೆ, ನೀನು ಗುಡ್ ಗರ್ಲ್ ಬಾ. ಯಬ್ಬದೆ ನಮ್ಮದು break dance, morning break dance friends. ಕೈಡಿ ಮೊಮ್ಮದು ಟೀಚರ್ ನೋಡ್ತಿದ್ದಾರೆ ನೋಡು, ಮತ್ತೆ ಸ್ಟಿಕ್ಕರ್ ಕೊಡುದ್ಲ ಟೀಚರ್. ಬಾ ಹೋಗು ಮಗ. ಎಂತ ಮಗ ಇದು ಬ್ರೇಕ್ ಡಾನ್ಸಾ? ಬಾಯ್ ಕೀ ಕೀ. ಜಿಮ್ಮಿಗೆಲ್ಲ ಹೋಗಿ ಬಂದಾಯ್ತು. ಇಲ್ಲಿ ಒಂದು ಎಂತ ಸ್ಪೆಷಲ್ ಗೊತ್ತುಂಟಾ? ಈ ಶೆಕೆಗೆ ಸಹ ಶೀತ ಆಗ್ತದೆ. ಯಾಕಂದ್ರೆ ಶೆಕೆ ಅಂದರೆ ನಾವು ಬಿಸಿಲಿಗೆ ಹೋಗಿ ಎಲ್ಲ ಬೆವರಿ, ಇಲ್ಲಿ ಎಲ್ಲ ಕಡೆ ಎಸಿ ಇರ್ತದೆ. ಎಸಿಗೆ ಬಂದಾಗ ಒಳ್ಳೆ ಶೀತ ಹಿಡಿತದೆ. ಸೊ ನನಗೆ ಸಹ ನಿನ್ನೆ ಜೋರು ಶೀತ, ಅದಕ್ಕೆ ಕಣ್ಣೆಲ್ಲ ಸ್ವಲ್ಪ ಚೈನೀಸ್ ಆಗಿ ಆಗಿದೆ. ಬೆಳಿಗ್ಗೆ ಮತ್ತೆ ಮಗಳು ಸ್ವಲ್ಪ ಖುಷಿಯಲ್ಲೇ ಹೋಗ್ತಾಳಲ್ಲ ಸ್ಕೂಲಲ್ಲಿ, ಎಳೆದುಕೊಂಡು ಹೋಗಿ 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 ಶಾಲೆ ಮುಟ್ಟುವಾಗ ಅರ್ಧ ಎನರ್ಜಿ ಡ್ರೈನ್ ಔಟ್ ಆಗಿ ಹೋಗ್ತದೆ ಕಾಂಡೆ ಕಾಂಡೆವೆ. ಯಾರನ್ನು ಬಿಟ್ಟು ಜಿಮ್ಮಿಗೆ ಹೋಗಿ ಬಂದು ಬ್ರೇಕ್ಫಾಸ್ಟ್ ಎಲ್ಲ ಮಾಡಿ ಮತ್ತೆ ನನ್ನ ಎಡಿಟಿಂಗ್ ಟೈಮ್. ಇದೊಂದು ಬೆಸ್ಟ್ ಟೈಮ್ ನನಗೆ ಎಡಿಟಿಂಗ್ ಮಾಡಲಿಕ್ಕೆ, ಯಾಕಂದರೆ ಶಾಂತ ಇರ್ತದೆ ಮನೆ. ಮತ್ತೆ ನಾಯ್ಸ್ ಪೊಲ್ಯೂಟರ್ ಬರ್ತಾರೆ 12:30ಗೆ. ಸೊ ಅದರ ನಂತರ ಎಡಿಟಿಂಗ್ ಮಾಡುವ ಸಾಧ್ಯತೆ ಝೀರೋ. ಅದಕ್ಕೆ ಎಂತ ಎಡಿಟಿಂಗ್ ಉಂಟು, ಎಂಥ ವ್ಲಾಗ್ ಬಗ್ಗೆ ಎಂತ ಸಹ ಹೇಳಲಿಕ್ಕಿದ್ರೆ, ನನ್ನ ವಾಯ್ಸ್ ಓವರ್ ಕೊಡಲಿಕ್ಕಿದ್ರೆ ಎಲ್ಲ ಈ ಟೈಮ್ ಯುಟಿಲೈಸ್ ಮಾಡ್ತೇನೆ ನಾನು. ಸೊ ಬ್ರೇಕ್ಫಾಸ್ಟ್ ಮಾಡಿ ಎಡಿಟಿಂಗ್ ಮಾಡುವ ಸಮಯ. ಎಡಿಟಿಂಗ್ ಎಲ್ಲ ಆದ ಮೇಲೆ ಕಿಯಾರನ್ನು ಪಿಕಪ್ ಮಾಡಿ ಆಯಿತು. ಇಲ್ಲಿ ಯಾಕೆ ಕೋಪ ಅಂದ್ರೆ ಸ್ಯಾಮ್ರವರು ಅಂಗಡಿಗೆ ಹೋಗಿದ್ದಾರೆ, ಅದಕ್ಕೆ ಇವಳಿಗೆ ಬೆಚ್ಚ.
ದೇವರೇ, ಲಿಫ್ಟ್ ಬೀಳದಿಲ್ಲ ಸಾಕು. ಸ್ಯಾಮ್ ಕಳೆಗೆ ಹೋಗಿದ್ದಾರೆ, ಅದಕ್ಕೆ ಇವಳ ಬೊಬ್ಬೆ. ಇವಳಿಗೆ ಸಹ ಹೋಗ್ಬೇಕಿತ್ತು ಸ್ಯಾಮ್ ಜೊತೆ. ಅಪ್ಪದೆ, ಓ ಅಪ್ಪದೆ. ಗಾಡಿ ವಾಶ್ ಮಾಡಿಸ್ಲಿಕ್ಕೆ ತಂದಿದ್ದೇನೆ. ಗಾಡಿಯನ್ನು ವಾಶ್ಗೆ ಕೊಟ್ಟೆವು. ಅಡಿಯಲ್ಲಿ ವಾಶ್ ಮಾಡಬೇಕು ಆಫ್ ರೋಡಿಂಗ್ ಎಲ್ಲ ಆದ ಮೇಲೆ. ಅದಕ್ಕೆ ಕೊಟ್ಟು ಬಂದೆ ಗಾಡಿ ವಾಶಿಗೆ. ಕಾರ್ ವಾಶ್ ಎಲ್ಲ ಆಯಿತು. ಇದು ಕಾರ್ದು ಕೆಲಸ ಆಯಿತು. ಈಗ ಇದು ಕಾರ್ ಪಂಚರ್ ಆಗಿದೆ, ಸೊ ಪಂಚರ್ ಮಾಡಲಿಕ್ಕೆ ಹೋಗ್ತಿದ್ದೇವೆ. ಪಂಚರ್ ಶಾಪಿಗೆ ಬಂದಿದ್ದೇವೆ. ಸ್ಯಾಮ್ರವರು ಚೆಕ್ ಮಾಡ್ತಿದ್ದಾರೆ, ಎಲ್ಲ ಕರೆಕ್ಟ್ ಮಾಡ್ತಿದ್ದಾರಾ ಅಂತೇಳಿ. ಫಸ್ಟ್ ಟೈಮ್ ಪಂಚರ್ ಮಾಡಲಿಕ್ಕೆ ಬಂದದ್ದು, ಇಲ್ಲದೆ ನನ್ನ ಹಸ್ಬೆಂಡೇ ಮಾಡುದು. ಈ ಸರ್ತಿ ಫಸ್ಟ್ ಟೈಮ್ ಸ್ಯಾಮ್ರವರು ಇದ್ದಾರಲ್ಲ, ಸ್ವಲ್ಪ ಧೈರ್ಯ ಇತ್ತು, ಅದಕ್ಕೆ ಬಂದದ್ದು. ಸ್ಯಾಮ್ರವರು ಹೊರಗೆ ನೋಡ್ತಿದ್ದಾರೆ, ಎಲ್ಲ ಸರಿ ಮಾಡ್ತಿದ್ದಾರಂತೆ. ನಂಗೆಂತೂ ಗಂಧಗಾಳಿ ಅರ್ಥ ಆಪುಜಿ, ಅರ್ಥ ಆಗುದಿಲ್ಲ. ಅದಕ್ಕೆ ಹೆದರ್ಬೇಡ ಮಾರ್ರೆ, ಅದು ಪಟಾಕಿ ಅಲ್ಲ, ಅದು ಟೈರ್. ಟೈರ್ ಚೆಕ್ ಮಾಡುದು ಆಯ್ತಾ? ಕ್ಯಾರ ಅವ್ರು ಅವಳು ಬೈಯುದು ಅವರಿಗೆ. 40 ದಿರಂ ಒಂದು ಪಂಚರ್ ಮಾಡುವುದಕ್ಕೆ. ಇವರು ಒಳಗಿಂದ ಮಾಡ್ತಿದ್ದಾರೆ ಪಂಚರ್. ಒಂದು ಟೈರ್ ಪಂಚರ್ ಆಗಿದೆ, ಸೊ ಎರಡು ಆಪ್ಷನ್ ಕೊಡ್ತಾರೆ. ಹೊರಗಿಂದ ಸಹ ಕವರ್ ಮಾಡಿ ಕ್ಲೋಸ್ ಮಾಡ್ಬೋದು, ಇಲ್ಲದೆ ಒಳಗಿಂದ ಮಾಡಿದ್ರೆ ತುಂಬಾ ಟೈಮ್ ಬರ್ತದೆ. ಮಾತ್ರ ಹೊರಗಿಂದ ಮಾಡಿದ್ರೆ ಗಾಡಿ ಮೂವ್ ಆಗೋ ಶಬ್ದ ಬರ್ತದೆ, ಮತ್ತೆ ಅದು ಟೆಂಪರರಿ ಸೊಲ್ಯೂಷನ್. ಒಳಗಿಂದ ಮಾಡಿದ್ರೆ ಅದು ಪರ್ಮನೆಂಟ್ ಸೊಲ್ಯೂಷನ್. ಸೊ ಪರ್ಮನೆಂಟ್ ಸೊಲ್ಯೂಷನ್ಗೆ ಹೋಗ್ತಿದ್ದೇವೆ. ಒಳಗಿಂದ ಪಂಚರ್ ಮಾಡಿಸ್ತಾ ಇದ್ದಾರೆ. 40 ದಿರಮ್, 50 ದಿರಮ್ ಹೇಳಿದ್ರು. ಮತ್ತೆ ನಾವು ಸ್ವಲ್ಪ ಸ್ಯಾಮ್ಗೆ ಹೇಳಿದೆ ಬಾರ್ಗೇನ್ ಮಾಡ್ಲಿಕ್ಕೆ. ಸ್ಯಾಮ್ ಬಾರ್ಗೇನ್ ಮಾಡಿದ್ರು.
ನಾನು
40 ದಿರಮ್ಗೆ ಆಯ್ತು. 40 ದಿರಮ್ ಅಂದ್ರೆ 850 ರುಪೀಸ್.
ನಾನು ಅಲ್ಲಿ ಪೆಟ್ರೋಲ್ ಪಂಪ್ ಅಲ್ಲಿ ಇದ್ದೇನೆ.
ಪೆಟ್ರೋಲ್ ಪಂಪ್ ಅಲ್ಲ ಮಗ, ಇದು ಟೈರ್ದ ಅಂಗಡಿ ಆಯ್ತಾ? ಕೆಲವರಿದ್ದಾರೆ ಕೇಳುವವರು, ಎಂತ ಮಾರ್ರೆ ನೀವೆಲ್ಲದಕ್ಕೆ ಬಾರ್ಗೇನ್ ಮಾಡುದು? ಬಾರ್ಗೇನ್ ಮಾಡಲೇಬೇಕಾಗ್ತದೆ. ಕೆಲವು ಕಡೆ ಎಲ್ಲ ಓವರ್ ರೇಟ್ ಹೇಳ್ತಾರೆ, ಅವ್ರಿಗೆ ಗೊತ್ತುಂಟು ಕಸ್ಟಮರ್ ಬಾರ್ಗೇನ್ ಮಾಡ್ತಾರಂತೇಳಿ. ಸೊ ಕಸ್ಟಮರ್ ಬಾರ್ಗೇನ್ ಮಾಡುವಾಗ ನಾರ್ಮಲ್ ಒರಿಜಿನಲ್ ರೇಟಿಗೆ ಬರ್ತಾರೆ. ಬ್ಯಾಂಕಲ್ಲಿ ಬ್ಯಾಲೆನ್ಸ್ ತುಂಬ ಇದ್ರೆ ಬಾರ್ಗೇನ್ ಮಾಡ್ಬೇಕಂತೇಳಿ ಇಲ್ಲ, ಸೀದಾ ಹೇಳಿದ ರೇಟ್ ಕೊಟ್ಟು ಹೋದ್ರೆ ಆಯಿತು. ಸೊ ಹೇಗೆ ಪಂಚರ್ ಮಾಡ್ತಾರೆ ಇಲ್ಲಿ ನಿಮಗೆ ಒಂದು ಗ್ಲಿಮ್ಸ್ ತೋರಿಸ್ತಾ ಇದ್ದೇನೆ. ನೀವು ಸಹ ನಿಮ್ಮ ಗಾಡಿಯನ್ನು ಪಂಚರ್ ಮಾಡೋದಕ್ಕೆ ಕೊಂಡೋಗುದಾದ್ರೆ, ಇದೇ ಪ್ರೊಸೆಸ್ ಫಾಲೋ ಮಾಡೋದಾದ್ರೆ ಕಮೆಂಟ್ ಮೂಲಕ ಹೇಳಿ.
ಎರಡರದ್ದು ಸಹ ಕೆಲಸ ಆಯಿತು, ಡನ್. ಸಂಜೆ ಟೀ ಸ್ನ್ಯಾಕ್ಸಿಗೆ ಸ್ಯಾಮ್ರವರು ಹೋಗಿ ನಮ್ಮ ಮನೆ ಹತ್ರ ಇರುವ ಬೇಕರಿಯಿಂದ ತಿಂಡಿ ಎಲ್ಲ ತಗೊಂಡು ಬಂದಾರೆ ಆಯ್ತಾ. ಇದೊಂದು ಸಿಂಪಲ್ ಆದ ರೋಲ್, ಬಟ್ ತುಂಬಾನೇ ಟೇಸ್ಟ್ ಇರ್ತದೆ. ಒಂದು ರೋಲಿಗೆ 2 ದಿರಮ್, ಅಂದ್ರೆ 46 ರುಪೀಸ್. ಡಾಕ್ಟರ್ ಬಂದಿದ್ದಾರೆ ಚೆಕ್ ಮಾಡಲಿಕ್ಕೆ.
See you next time.
O, C you ಬೇರೆ.
ನಾನು ಮತ್ತೆ ಹಾಸ್ಪಿಟಲ್ ಬರೋದಿಲ್ಲ. ಚೆಕ್ ಮಾಡಿ.
Hello.
Mica ಏರುಪೇರು ಉಂಟಾ ಮಗ?
ಹಿಂದೆ ಹಿಂದೆ ಚೆಕ್ ಮಾಡಿ, ಹಿಂದೆ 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 ಚೆಕ್ ಮಾಡ್ಬೇಕು.
ಹಿಂದೆ ಚೆಕ್ ಮಾಡ್ಬೇಕು ಇಲ್ಲೇ.
ಏನ್ ಡಾಕ್ಟರ್ ನೀವು?
ಇವರು ಸರಿ ಕಲೀಲಿಲ್ಲ.
ಓ, ಬೇಡ ಬೇಡ, ಹೊಡಿಬೇಡಿ. BP check ಮಾಡಿ, BP. ನನಗೆ ಸಾಲಲ್ಲ ಮಗ ಅದು.
ಅದು ಒಂದು ಬೆರಳಿಗೆ ಸಾಲ್ತದಷ್ಟೇ.
ಓಕೆ ಮಗ, ಆಯ್ತು. ನಿಂಗೆ ಗೊತ್ತಿಲ್ಲ?
ನಿಂಗೆ ಗೊತ್ತಿಲ್ಲ ಅಂತೆ ಆ ಡಾಕ್ಟರ್ಗೆ.
ಏ ಡಾಕ್ಟರ್, ಇವಾಗ
ಕಣ್ಣು ತೆಗೆದು ಬಿಡ್ತಾರೆ.
ಹೋಗ್ಲಿ ಹೋಗ್ಲಿ ಹೋಗ್ಲಿ, ಸರಿ ಸರಿ. ಹಾಂ. ಈಗ ಈಗ ಮಾಡಿ ಮಾಡಿ ಡಾಕ್ಟರ್, ಸಾಲ್ತಾ ಇಲ್ಲ, ಮಾಡಿ.
ಅಯ್ಯೋ, ಡಾಕ್ಟರ್ದು ಡಾನ್ಸ್ ಆಗ್ತು.
ಡಾಕ್ಟರ್ ಡ್ಯಾನ್ಸ್ ಮಾಡಬೇಡಿ.
Jumping doctor.
Doctor, doctor, ಸಲಾಮ್ ಅಲೈಕುಮ್.
Salam alaikum, Dadam, doctor.
ಬೇಗ ಬಂದ್ರಲ್ಲ ಅವರ.
ಎಷ್ಟು ಕುಂಟುದಿ ಮಾರಾಯ.
Ada please check up come. Ah, please check up.
ಇನ್ನೊಂದು ಗಿರಾಕಿ ಬಂದ್ರು ಚೆಕಪ್ಗೆ.
ಬೇರೆ ಭೂತವ.
ಅವಳು ಅವಳ ಆಟ ತೋರಿಸಿದ್ದು ಅಪ್ಪನಿಗೆ.
ಬಾತ್ರೂಮ್ ತೋರಿಸಿ ಅಲ್ಕಿ ಬೀಳ್ತಿದ್ದೆ.
ತೋರಿಸಿ ತೋರಿಸಿ, ಬೇರೆ ತೋರಿಸಿ. ಆ ಮುಸುಂಟೆ ಕವರ್ ಮಾಡಿ ಬಿಟ್ಟಿದ್ಯಲ್ಲ ಮಗಳೇ.
ಬೇರೆ ಹೋಗಿ ಹಂದಿ ಆಗಿದೆ ಮಾರ್ರೆ.
ನಾವು ಬಾಲ್ಕನಿಯನ್ನು ಇವತ್ತು ಕವರ್ ಮಾಡ್ತಿದ್ದೇವೆ ನೆಟ್ಟಿಂದ. ತುಂಬ ಪಿಜಿನ್ದು ಉಪದ್ರ ಆಯ್ತಾ ಇಲ್ಲಿ. ತುಂಬ ಅಂದರೆ ತುಂಬ ಕಾಟ ಉಂಟು ಪಿಜಿನ್ದು. ಅದರಿಂದಾಗಿ ನಾವು ಕವರ್ ಮಾಡ್ತಿದ್ದೇವೆ, ಪಿಜಿನೆಲ್ಲ ಒಳಗೆ ಬರದಾಗಿ. ಯೂಟ್ಯೂಬಲ್ಲಿ ತುಂಬ ರೆಮಿಡೀಸ್ ಉಂಟು ಪಿಜಿನನ್ನು ಓಡಿಸಲಿಕ್ಕೆ. ನಾನೆಲ್ಲ ರೆಮಿಡೀಸ್ ಟ್ರೈ ಮಾಡಿದ್ದೇನೆ, ಏನು ಪ್ರಯೋಜನ ಆಗಲಿಲ್ಲ. ಇನ್ನು ಲಾಸ್ಟ್ ಸೊಲ್ಯೂಷನ್ ನೆಟ್ ಹಾಕುದು. ಸ್ಯಾಮ್ ಒಂದು ಸ್ಟೈಲಲ್ಲಿ ಗುಡ್ ನೈಟ್ ಹೇಳಲಿಕ್ಕೆ ಕಲಿಸಿಕೊಟ್ಟಿದ್ದಾರೆ ಕಿಯಾರಾಗಿ. ಅವಳು ಹೇಳುದಂತೂ ನನಗೆ ತುಂಬ ಕ್ಯೂಟ್ ಆಗ್ತದೆ. ಮಡಕಿ ಹಾಗೆ.
ಎಸ್.
ಡೈಲಿ.
ಗುಡ್ ನೈಟ್ ಅಂದ್ರೆ ಅದಕ್ಕ ಫಾಸ್ಟಿಂಗ್ ಅಂತಾನೆ ಆಮೇಲೆ ಅದಕ್ಕ.
ಆ. ಕಾಮ್ ಕಿಯಾ ಕಾಮ್. ಜೀವು ಅವರ ಮಗ. Go and sleep. ಇನ್ನು ನಾಳೆ ನೋಡುವ ಮಗ, ನಾಳೆ ರಜೆ ಅಲ್ಲ, ತುಂಬ ಉಂಟು ನೋಡ್ಲಿಕ್ಕೆ ಬಾ. ಗುಡ್ ಮಾರ್ನಿಂಗ್ ಎಲ್ಲರಿಗೆ ಸಹ. ಇವತ್ತು ಫ್ರೈಡೇ. ಫ್ರೈಡೇ 6:30 ಆಗಿದೆ ಈಗ. 6:30 ಜಿಮ್ಮಿಗೆ ಹೋಗ್ತಿದ್ದೇನೆ. ಕಿಯಾರ ಮಲಗಿದಾಳೆ. ಇವತ್ತು ಲೆಗ್ ಡೇ. ಲೆಗ್ಗನ್ನು ಮುರಿದು ಕೈಗೆ ಕೊಡೋದಿಲ್ಲ ಸಾಕು. ಮನೆ ಹತ್ರ ಇರುವ ಅರಬಿಕ್ ಮೀಡಿಯಂ ಸ್ಕೂಲ್ ಎಲ್ಲ ಮಕ್ಕಳು ಹೋಗ್ತಾ ಇದ್ದಾರೆ. ಕಿಯಾರನ್ಗೆ ರಜೆ ಇರುವಾಗ ಸ್ವಲ್ಪ ಸ್ವಲ್ಪ ಕೆಲಸ ಕೊಡ್ತೇನೆ ಮಾಡ್ಲಿಕ್ಕೆ. ಡಾನ್ಸ್ ಬೇಡ ಮಗ, ಖಾಲಿ ಹಾಕಿದ್ರೆ ಸಾಕು. ಗೋಡೆಗೆ ಬೇಡ, ಅವರು ಬಿಲ್ಡಿಂಗ್ ಕಟ್ಟುವಾಗ ಸರಿ ನೀರು ಹಾಕಿದ್ದಾರೆ. ಗಿಡವಾಗಿ ಬಗ್ಗದು ಮರವಾಗಿ ಬಗ್ಗಿತೆ ಅಂತ ಹೇಳ್ತಾರಲ್ಲ, ಚಿಕ್ಕ ಇರುವಾಗಲೇ ಚಿಕ್ಕ ಚಿಕ್ಕ ಕೆಲಸಗಳು ಕಲಿಸಿಕೊಟ್ರೆ ಮತ್ತೆ ಅದು ಅಭ್ಯಾಸ ಆಗಿ ಹೋಗ್ತದೆ. ದೊಡ್ಡ ಆಗುವಾಗ ಕೇಳು ಹೇಳುದ್ಲ, ಎಂತ ಮಮ್ಮ ಎಷ್ಟು ಕೆಲಸ ಕೊಡ್ತಿದ್ದೀರಿ ಅಂತೇಳಿ. ಸಾಕು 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 ಮಗ, ಅದಕ್ಕೆ ಹಾಕು, ಸಂಬ್ರಬಳಿಗೆ ಹಾಕು ಆಚೆ. ಗೋಡೆಗೆ ಹಾಕ್ಬೇಡ. ಹಾಕಿದ್ಯಾ? ನೀನು ಹುಷಾರಲ್ಲ ಮಗ. ಕೆಳಗೆ ಕೆಳಗೆ ಇಡಿ, ಹೀಗೆ ಇಡಿ. ಹಾಂ, ಹಾಗೆ ಈಗ. ಓಕೆ, ಸಾಕು ಮಗ, ಸಾಕು. ಕಿಯಾರದು ಸ್ಪೆಷಲ್ ಚಪಾತಿ ಆಗ್ತಾ ಉಂಟು. ಮೆಲ್ಲ ಮಗ, ಎಲ್ಲ ಬಿತ್ತು ಆಯ್ತಲ್ಲ ಕಡಿ. ಮೆಲ್ಲ ಮಗ, ಥ್ರೋಬಾಲ್ ಆಡ್ತಿದ್ಯಾ? ಬೀಳ್ತದೆ. ಹಾಂ, ಲಾಟಿ. ಹ್ಞೂ, ಓಕೆ ಓಕೆ ಓಕೆ. ಇಲ್ಲ, ಸ್ವಲ್ಪ ಇದು ಪೌಡರ್ ಹಾಕುವ. ಹ್ಞೂ ಹ್ಞೂ ತಿರುಗಿಸು ಇಲ್ಲಿ. ಹಾಂ, ಹ್ಞೂ ಹ್ಞೂ ಈಗ ಮಾಡಿ, ಈಗ ಮಾಡಿ ಮಾಡಿ. ಹ್ಞೂ, ಈಚೆ ಹಿಡಿಬೇಕು, ಇಲ್ಲಿ ಇಲ್ಲಿ. ಹ್ಞೂ, ಹಾಗೆ.
ಬನ್ಸ್ ಆಯ್ತಾ ಮಗ? ಇನ್ನು ಸ್ವಲ್ಪ ತೇಳು. ಅದು ಮಮ್ಮಿ ಮಾಡ್ತೇನೆ, ಮಮ್ಮ ಮಾಡ್ತೇನೆ. ಓಕೆ ಬಿಡು, ಮಮ್ಮ ಮಾಡ್ತೇನೆ. ನೀನು ಮಾಡ್ತೀಯಾ? ಓಕೆ ಓಕೆ, ಬೇಗ ಮಾಡು ಮಗ. ಇಲ್ಲಿ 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 ಪೌಡರ್ ಬೇಕಾ? ನಾನು ಹಾಕ್ತೇನೆ, ನಾನು ಹಾಕಿದೆ. ಹಾಂ, ಟರ್ನ್ ಮಾಡಿ.
ನನ್ನ ಹಸ್ಬೆಂಡ್ 10 ಇಯರ್ಸ್ ಕಂಪ್ಲೀಟ್ ಮಾಡಿದ್ರು ಅವರ ಕಂಪನಿಯಲ್ಲಿ. 10 ಇಯರ್ಸ್ ಸರ್ವಿಸ್ ಕಂಪ್ಲೀಟ್ ಮಾಡಿದ ಪ್ರತಿಯೊಂದು ಎಂಪ್ಲಾಯಿಗೆ ಅವರು ರಿವಾರ್ಡ್ ಮಾಡ್ತಾರೆ. ರಿವಾರ್ಡ್ ಎಂತೆಲ್ಲ ಕೊಡ್ತಾರೆ ಅಂದರೆ, ಒಂದು ಸರ್ಟಿಫಿಕೇಟ್, ಒಂದು ಟ್ರೋಫಿ ಹಾಗೂ ಒಂದು ಗಿಫ್ಟ್. ಈ ಸರ್ತಿ ಗಿಫ್ಟ್ ನನ್ನ ಹಸ್ಬೆಂಡ್ಗೆ ಗೋಲ್ಡ್ ಸಿಕ್ಕಿದೆ. 5 ಗ್ರಾಮ್ 22 ಕ್ಯಾರೆಟ್ ಗೋಲ್ಡ್ ಕೊಟ್ಟಿದ್ದಾರೆ. ಸರ್ಟಿಫಿಕೇಟ್ ಅಂತೂ ತುಂಬ ಚಂದವಾಗಿ ಡಿಸೈನ್ ಮಾಡಿ ಕೊಟ್ಟಿದ್ದಾರೆ, ಪ್ರತಿಯೊಂದು ಎಂಪ್ಲಾಯಿಗೆ ರಿವಾರ್ಡ್ ಮಾಡ್ತಾ. ಟ್ರೋಫಿಯನ್ನು ಸೇಫ್ ಆಗಿ ಇಡ್ಲಿಕ್ಕೆ ಒಳ್ಳೆ ಕೇಸಿಂಗ್ ಅಲ್ಲಿ ಕೊಟ್ಟಿದ್ದಾರೆ ಟ್ರೋಫಿಯನ್ನು. ಯಾರು ಸಹ ಒಂದು ಕಂಪನಿಯಲ್ಲಿ ತಮ್ಮ ಸರ್ವಿಸ್ ಕಂಪ್ಲೀಟ್ ಮಾಡೋದಂದ್ರೆ ನಿಮಗೆ ಅರ್ಥ ಆಗ್ತದಲ್ಲ ಎಷ್ಟು ಒಳ್ಳೆ ಆ ಕಂಪನಿ ಇರಬೇಕು ಅಂತೇಳಿ. ಒಂದು ಸ್ಟಾಫ್ ಸೇಮ್ ಕಂಪನಿಯಲ್ಲಿ ತುಂಬ ವರ್ಷ ಕೆಲಸ ಮಾಡಬೇಕಾದ್ರೆ ಇದರಲ್ಲಿ ಇಬ್ಬರದು ಎಫರ್ಟ್ಸ್ ಇದೆ, ಕಂಪನಿದು ಹಾಗೂ ಸ್ಟಾಫ್ದು ಅಲ್ಲ. ತುಂಬ ಹೆಮ್ಮೆಯ ಮೂಮೆಂಟ್ ನಮಗೆಲ್ಲರಿಗೆ ಸಹ. Congratulations Noel, God bless you always. ಕಿಯಾರನ್ನು ಆಡಿಸಲಿಕ್ಕೆ ಬಂದಿದ್ದೇನೆ ಸ್ಕೂಲ್ ಹತ್ರ. ಹಾಗೆ ಬ್ಯಾಲೆನ್ಸ್ ಮಾಡು. ಪ್ರಾಕ್ಟೀಸ್ ಮಾಡ್ತಾ ಇದ್ದಾರೆ. ನೀನ್ ರೈಡ್ ಮಾಡು. ಇದುವೇ ಆ ಹಿಂದಿ ಮೀಡಿಯಂ ಸ್ಕೂಲ್. ಬೀಳ್ತಾರಂತ ಹೆದರ್ಬಾರ್ದು. ನೋಡ, ಅದು ಅಣ್ಣ ಎಷ್ಟು ಪ್ರಾಕ್ಟೀಸ್ ಮಾಡ್ತಿದ್ದಾರೆ ಆಗದಿಂದ. ಒಂದಿನ ಅವ್ರು ಪರ್ಫೆಕ್ಟ್ ಆಗ್ತಾರೆ. Practice makes a man perfect. ನೀನ್ ಸಹ ಪ್ರಾಕ್ಟೀಸ್ ಮಾಡು ನೋಡುವ. ಸದ್ಯಕ್ಕೆ ಇದು ಬಿಡು. ಹಾ, ಹಾಗೆ. ಬರ್ಡೇಗೆ ವಿಶ್ ಮಾಡಲಿಕ್ಕೆ ರಿಕ್ವೆಸ್ಟ್ ಬಂದಿದೆ. ಶಾನ್ವಿ ಗಿರೀಶ್, ಇವಳ ಬರ್ಡೇ, 10th birthday 20th ಮೇಗೆ. Happy birthday, Shanvi, God bless you.
Happy birthday to you. Happy birthday to you. Happy birthday, happy birthday, happy birthday to you.
Azeem ರವರ ಬರ್ಡೇ ಮೇ 9ಗೆ. Happy birthday, Azeem, God bless you with all good health, wealth and happiness always. 6ಗೆ ಆಯಿಷಾ ರವರ birthday. Happy birthday, Ayesha, God bless you with all good health, wealth and happiness always. 27ಗೆ ಆಹಿಲ್ನ birthday. Happy birthday, Ahil, God bless you with all good health, wealth and happiness always. 18ಗೆ ರಿಫಾನ್ನ birthday. Kiara ಹತ್ರ ವಿಶ್ ಮಾಡಿಸ್ಲಿಕ್ಕೆ ಹೇಳಿದ್ದಾರೆ. Happy birthday, Rifan, God bless you.
Happy birthday, Rifan. Happy birthday, Rifan. Happy birthday, happy birthday, happy birthday to you.
27th ಮೇಗೆ ಗ್ಲೋರಿಯಾ ಡಿಸೋಜಾನ ಸೆಕೆಂಡ್ ಬರ್ಡೇ, ಬೇಬಿ ಗ್ಲೋರಿಯಾದು. Happy birthday Gloria Babu, God bless you.
Happy birthday, baby.
ಅಯ್ಯೋ.
Happy birthday, baby. Happy birthday, ಚಿಕ್ಕ baby. Happy birthday, ಚಿಕ್ಕ baby.
ಈ ವ್ಲಾಗನ್ನು ನಾನು ಇಲ್ಲೇ ಎಂಡ್ ಮಾಡ್ತೇನೆ. ಇಷ್ಟ ಆದರೆ ಲೈಕ್ ಮಾಡಿ, ತುಂಬ ಇಷ್ಟ ಆದರೆ ಕಮೆಂಟ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡ್ಲಿಕ್ಕಂತೂ ಮರಿಬೇಡಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗುವಲ್ಲ, ಅಷ್ಟರಿಗೆ take care, bye bye.
Here we meet once again.